ಬಂದ್ರು
ಹಾ, ಬನ್ನಿ.
ತಿರುಗೋಣ
ತಿರುಗೋಣ ಬಾ, ಊರು ಕೇರಿಯೆಲ್ಲ ತಿರುಗೋಣ ಬಾ, ತಿರುಗೋಣ ಬಾರ, ತಿರುಗೋಣ ಬಾ, ಊರು ಕೇರಿಯೆಲ್ಲ ತಿರುಗೋಣ ಬಾ.
ಊರೂರು ತಿರುಗುತ್ತ ಮಂದಿಯ ಸೇರುತ್ತ ಹೊಸ ಹೊಸ ಸಂದೇಶ ಸಾರೋಣ ಬಾ.
ಊರೂರ ತಿರುಗುತ್ತ ಮಂದಿಯ ಸೇರುತ್ತ ಹೊಸ ಹೊಸ ಸಂದೇಶ ಸಾರೋಣ ಬಾ. ತಿರುಗೋಣ ಬಾರ, ತಿರುಗೋಣ ಬಾ, ಊರು ಕೇರಿಯೆಲ್ಲ ತಿರುಗೋಣ ಬಾ, ತಿರುಗೋಣ ಬಾರ, ತಿರುಗೋಣ ಬಾ, ಊರು ಕೇರಿಯೆಲ್ಲ ತಿರುಗೋಣ ಬಾ, ಹಾದಿಯ ಹುಡುಕೋಣ ಬಾ, ತಿರುಗೋಣ ಬಾರ, ತಿರುಗೋಣ ಬಾ, ಊರು ಕೇರಿಯೆಲ್ಲ ತಿರುಗೋಣ ಬಾ, ತಿರುಗೋಣ ಬಾರ, ತಿರುಗೋಣ ಬಾ, ಊರು ಕೇರಿಯೆಲ್ಲ ತಿರುಗೋಣ ಬಾ. ಏ ಅಣ್ಣ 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 ಅಣ್ಣ, ನನಗೆ ಸ್ವಲ್ಪ ನೀರು ಕೊಡಿ, ಸ್ವಲ್ಪ ಸಾಕು ಕುಡಿಲಿಕ್ಕೆ, ಕುಡಿಲಿಕ್ಕೆ ಸ್ವಲ್ಪ ನನ್ನ ಮನೇಲಿ
ನಂಗೆ ಕೆಲ್ಸಕ್ಕೆ ಹೋಗ್ಲಿಕ್ಕೆ ಉಂಟಣ್ಣ, ಇಲ್ಲ ಆಗುದಿಲ್ಲ ಆಗುದಿಲ್ಲ, ನಂಗೆ ಕೆಲ್ಸಕ್ಕೆ ಹೋಗ್ಲಿಕ್ಕೆ ಉಂಟು, ಅರ್ಜೆಂಟ್ ಆಗುದಿಲ್ಲ, ಆಗುದಿಲ್ಲ,
ಏ ಏ, ಏ, ಎಂತದ ಎಂತದ ಗಲಾಟೆ ಎಂತದ?
ಅಜ್ಜ ಅಜ್ಜಿ ಎಲ್ಲ ಇದ್ದಾರೆ, ನಂಗೆ ಸ್ವಲ್ಪ ನೀರು ಬೇಕಿತ್ತು.
ನಾ ಏ ಒಂದ್ ನಿಮಿಷ ಇರು. ನಾ ಏ ಒಂದು ನಿಮಿಷ ಮಾತಾಡಬೇಡ.
ನೀವ್ಯಾರು ಮಧ್ಯದಲ್ಲಿ ಬಂದು? ಬೆಳಿಗ್ಗೆ ನಂಗೆ ಕೆಲಸ ಹೋಗ್ಲಿಕ್ಕೆ ಉಂಟಣ್ಣ, ಆಗುದಿಲ್ಲ ಆಗುದಿಲ್ಲ.
ಓಯ್ ಅಕ್ಕ, ನಾನಲ್ಲ ಮೊದಲು ಬಂದದ್ದು. ಏ ಅವರ ನಾನು ಮೊದಲು ಬಂದದ್ದು.
ಏ ಅವರನ್ನೆಂತ ಕೇಳುದು? ನೀನೆಂತ ಅವರ ಹತ್ರ?
ಮತ್ತೆಂತ ಮಾಡುದು?
ಏ ನೀನ್ ಯಾರ?
ಓಯ್ ಅಣ್ಣ, ಓ ಯಾರು ಯಾರು?
ಅಣ್ಣ ಅಣ್ಣ, ಒಂದು ವಾರದಿಂದ ಸ್ನಾನ ಮಾಡಿಲ್ಲ ನಾನು, ಒಂದು ಬಕೆಟ್ ನೀರು ಕೊಡಿ ಅಣ್ಣ.
ಸ್ನಾನ ಸ್ನಾನ ಅಂತ ಸ್ನಾನ, ನಾವು ಕುಡಿಲಿಕ್ಕೆ ನೀರಿಲ್ಲ ಅಂತ ಸಾಯ್ತೇನೆ.
ಅಣ್ಣ ಅಣ್ಣ, ಒಂದೇ ಒಂದೇ ಬಕೆಟ್ ಒಂದೇ ಬಕೆಟ್ ಅಣ್ಣ.
ಅವನು ಬಕೆಟ್ ಬಕೆಟ್ ಅವನು ಬಕೆಟ್ ಜಾಸ್ತಿ ಮಾತಾಡಿ ನೋಡುವ, ಬಿಸಾಡ್ತೇನೆ ನಾನು, ಬಿಸಾಡ್ತೇನೆ.
ಏ ಬಕೆಟ್ ಯಾಕೆ ಬಿಸಾಡುದು ಮಾರ್ರೆ ನೀನು? ಬಿಸಾಡ್ತಾನೆ ಅಂದ್ರೆ ನನಗೆ ಎಂತ ಅಂದ್ರೆ ನೀನ್ ಮತದಲ್ಲಿ ಬರ್ತದೆ ಹೇಳ್ತಾ ಇದ್ದೆ ನೀನು.
ನಿಂಗೆ ಎಂತ ಆಯ್ತು? ನಾನು ಬಿಸಾಡ್ತೇನೆ. ಜಾಸ್ತಿ ಮಾತಾಡ್ಬೇಡ, ಹೊಡ್ದಾಡ್ತೀನ.
ಎಂತ ಏನ್ ಹೊಡಿತಿ? ಹೊಡಿ ಹೊಡಿ, ಯಾಕೆ ಹೊಡಿತೀನಿ ನೋಡ್ತೀನಿ ನಾನು.
ಹೊಡಿತೇನೆ, ಹೊಡಿಬೇಕಾ ಹೊಡಿಬೇಕಾ?
ಹೊಡಿ ಹೊಡಿ ಹೊಡಿ.
ಒಮ್ಮೆ ನಿಲ್ಲಿಸ್ತೀರಾ? ಅಲ್ಲಿ ಬರುವ ನೀರ್ ಸಹ ನಿಂತೋಯ್ತಲ್ಲಿ.
ಹಾ, ಇಷ್ಟು ಬೇಗ ನೀರು ನಿಂತೋಯ್ತಾ?
ನಾನು ಬರಗಾಲಾಸುರ. ಈ ಭೂಮಿಯಲ್ಲಿರುವ ನೀರನ್ನೆಲ್ಲ ಮಾಯ ಮಾಡಿ ನಿಮ್ಮನ್ನೆಲ್ಲ ಕೊಂದು ಹಾಕುತ್ತೇನೆ.
ಬೇಡ.
ನನಗೆ ಜನ್ಮ ಕೊಟ್ಟವರು ನೀವೇ.
ಏನು ನಾವ?
ಹೌದು, ನೀವೇ. ಸ್ವಲ್ಪ ಯೋಚಿಸಿ ನೋಡಿ.
ಹೌದು ಗೆಳೆಯರು, ದೊಡ್ಡ ದೊಡ್ಡ ಕಟ್ಟಡವನ್ನು ಕಟ್ಟಲಿಕ್ಕೆ ಸಾವಿರಾರು ಮರಗಳನ್ನು ನಾನು ನಾಶ ಮಾಡಿದ್ದೇನೆ.
ಹೌದು, ನಾನು ಹಲವು ಬೆಟ್ಟ ಗುಡ್ಡಗಳನ್ನು ನೆಲಸಮ ಮಾಡಿದ್ದೇನೆ.
ಹೌದು, ನಾನು ನನ್ನ ಕಾರ್ಖಾನೆ ಬಚ್ಚಲು ಮನೆಯ ನೀರನ್ನು ಜಲಾಶಯಗಳಿಗೆ ಹಾಕಿ ಮಲಿನಗೊಳಿಸಿದ್ದೇನೆ.
ಹೌದು, ನಾನು ಸ್ನಾನ ಮಾಡುವಾಗ, ಬಟ್ಟೆ ಒಗೆಯುವಾಗ, ಪಾತ್ರೆ ತೊಳೆಯುವಾಗ, ವಾಹನ ತೊಳೆಯುವಾಗ ನೀರನ್ನು ಪೋಲು ಮಾಡಿದ್ದೇನೆ.
ಹ, ನಾನು ಮತ್ತಷ್ಟು ವಿಸ್ತರಿಸುತ್ತೇನೆ. ಈ ಭೂಮಿಯಲ್ಲಿರುವ ನೀರನ್ನೆಲ್ಲ ನಾಶ ಮಾಡಿ ನಿಮಗೆ ಬೇರೆ ಗತಿಯೇ ಇಲ್ಲದೆ ಮಲಿನವಾದ ನೀರನ್ನು ಕುಡಿದು ನರಕ ನರಳಿ ನರಳಿ ಸಾಯುವಂತೆ ಮಾಡುತ್ತೇನೆ.
ಅಯ್ಯೋ ಬೇಡ.
ಅಯ್ಯೋ ಬೇಡ, ಕಾಪಾಡಿ ಕಾಪಾಡಿ, ಅಯ್ಯೋ ಕಾಪಾಡಿ.
ಅಯ್ಯೋ,
ಕಾಪಾಡಿ, ಅಯ್ಯೋ ಕಾಪಾಡಿ, ಕಾಪಾಡಿ.
ನಾಶವಾಗಿ
ಕೊಡಿ.
ನಮಸ್ತೆ, ನನ್ನ ಹೆಸರು ಚರಣ್ ಅಂತ. ನಾನು ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ನಾನು ಅದರಲ್ಲಿ I E C ಆಗಿ ಕೆಲಸ ಮಾಡ್ತಾ ಇದ್ದೇನೆ.
ಸಿಗದೆ ನಾವು ಸಾಯುತ್ತಿದ್ದೇವೆ.
ನಾವು ನಮ್ಮ ಇಲಾಖೆ ವತಿಯಿಂದ ಇವತ್ತು ಜಲಜೀವನ್ ಮಿಷನ್ ಯೋಜನೆಯಡಿ ಜನರಿಗೆ ಬೀದಿ ನಾಟಕದ ಮುಖಾಂತರ ಈ ಯೋಜನೆಯ ಬಗ್ಗೆ ಮತ್ತು ಈ ಯೋಜನೆಯ ಉದ್ದೇಶದ ಬಗ್ಗೆ ನಾವು ಮಾಹಿತಿ ಕೊಡ್ತಾ ಇದ್ದೇವೆ.
ಹೀಗೆ ಮುಂದುವರಿದರೆ ನಾವು ಅವರಲ್ಲಿ ಒಬ್ಬರಾಗುತ್ತೇವೆ. ನಮ್ಮ ಈ ಪರಿಸ್ಥಿತಿಗೆ ಕಾರಣ ಯಾರು?
ಅದರ ಜೊತೆಗೆ ಈ ಜಲ ಸಂರಕ್ಷಣೆ ಬಗ್ಗೆ ಕೂಡ ನಾವು ಅರಿವು ಮೂಡಿಸುವಂತಹ ಪ್ರಯತ್ನವನ್ನು ನಮ್ಮ ಜಿಲ್ಲಾ ಪಂಚಾಯತ್ನ ವತಿಯಿಂದ ನಾವು ಮಾಡ್ತಾ ಇದ್ದೇವೆ.
ಯಾರು?
ಜರ್ನಿ ಥಿಯೇಟರ್ಸ್ ಮಂಗಳೂರು ಬಹಳ ಹೆಸರಾಂತ ಕಲಾವಿದರು, ರಂಗಾಯಣದಲ್ಲಿ ಪಳಗಿದಂತಹ ಕಲಾವಿದರು. ಹಾಗಾಗಿ ಈ ಕಲಾವಿದರು ಇವತ್ತು ನಮ್ಮ ಜೊತೆ ಸೇರಿಕೊಂಡು ಈ ತಂಡದ ಕಟ್ಟಿಕೊಂಡು ನಾವು ಎಲ್ಲ ಪಂಚಾಯತ್ಗಳಲ್ಲಿ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಸಾಧಾರಣ ಬಂಟ್ವಾಳ ತಾಲೂಕಿನ ಹತ್ತು ಪಂಚಾಯತ್ಗಳಲ್ಲಿ ನಾವು ಈ ಕಾರ್ಯಕ್ರಮವನ್ನು ಈ ವರ್ಷ ಹಮ್ಮಿಕೊಂಡಿದ್ದೇವೆ.
Suddi nine YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಸುದ್ದಿ ನೈನ್ ಎಲ್ಲ ಯೂಟ್ಯೂಬ್ ಅಪ್ಡೇಟ್ಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Suddi nine.